ಕೆಲವು ಜಾಗ ಕೊಟ್ರೆ ನಿರ್ಜನ ಪ್ರದೇಶ, ಭಯ ಆಗುತ್ತೆ, ಕರೆಂಟ್ಗಳು ಇರಲ್ಲ, ನಮಗೂ ಭಯ ಅಲ್ಲೋ ಕೊಡ್ಬೇಕಂತ, ಸೇಫ್ಟಿ ಇರಲ್ಲ.
ಭಯ ಆಗುತ್ತೆ. ಏನಾದ್ರು ಒಬ್ಬರೇ ಇರ್ತೀರಾ?
ಅದಕ್ಕೆ ಅದ್ರಲ್ಲಿ ಹೆಲ್ತ್ದೆಲ್ಲ ಕಂಪ್ನಿ ಕಡೆಯಿಂದ ಇದೆ. ಅದ್ ಯಾವಾಗ ಆಗ ಆದ್ಮೇಲೆ, ಆಗಾಗ ಮುಂಚೆ ಏನ್ ಸೇಫ್ಟಿ ಕೊಟ್ಟಿದ್ದಾರೆ? ಏನು ಇಲ್ಲ.
ಹೌದು, ಅದಕ್ಕೆ ಮುಂಚೆ ಪ್ರೀ ಪ್ಲಾನ್ ಬೇಕು.
ಅದಕ್ಕೆ ಸೇಫ್ಟಿ ಗ್ಯಾಜೆಟ್ಸ್ ಏನಾದ್ರು ಒಂದು ಎಮರ್ಜೆನ್ಸಿ ಏನಾದ್ರು ಒಂದು ಐಟಮ್ ಕೊಟ್ರೆ ಅವ್ರಿಗೆ ಒಂದು ಹೋಗೋ ತರ.
ಪ್ರೊವೈಡ್ ಇವಾಗ ಸಂಬಳ ಅದೇ ರೀತಿಯಲ್ಲಿ ನಡೀತಾ ಇದೆ, ಬಟ್ ಖರ್ಚುಗಳು ಜಾಸ್ತಿ ಆಗ್ತಿದೆ. ಇದ್ರ ಬಗ್ಗೆ ಏನ್ ಹೇಳ?
ರೇಟ್ಗಳು ಜಾಸ್ತಿನೇ ಆಗ್ತಿದೆ. ಬಟ್ ಏನಂದ್ರೆ ಯಾರು ಕೇಳೋರ್ಗೆ, ಅಂದ್ರೆ ನಮ್ ಡೆಲಿವರಿ ಪಾರ್ಟ್ನರ್ಸ್ ಯಾರು ಕೇಳೋರ್ಗೆ ಅದು ಇದಿಲ್ಲ. ಈ zomato, Swiggy ಅವರೆಲ್ಲ ಅವ್ರು ಬೆಳೆಯಕ್ಕೆ ನಮ್ಮನ್ನ ಯೂಸ್ ಮಾಡ್ಕೊಂತಾರೆ, ಓಕೆನಾ? ಒಂದು ನಾವ್ ಎಷ್ಟೇ ಕಷ್ಟಪಟ್ರು ಅದಕ್ಕೆ ಒಂದು ವ್ಯಾಲ್ಯೂ, ಇದು ಅಮೌಂಟ್ ಗೆ ಇಷ್ಟು ಕರೆಕ್ಟ್ ಆಗಿ ಪೇ ಮಾಡಲ್ಲ ಒಂದೊಂದು.
ಹಾ, ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಉಮೇಶ್ ಅಂತ.
ಓಕೆ, ನಿಮ್ಮ ಎಜುಕೇಶನ್ ಕೇಳ್ಬೋದಾ ನಾವು?
ಫಸ್ಟ್ ಡಿಸ್ಕಂಟಿನ್ಯೂ.
ಎಷ್ಟು ಡಿಸ್ಟೆನ್ಸ್ ಅಂದ್ರೆ ಇಡೀ ಜಗತ್ತಲ್ಲಿ, ಇಡೀ ಬ್ಯಾಂಗ್ಳೂರ್ ಆಗ್ಲಿ, ಬ್ಯಾಂಗ್ಳೂರ್ ತುಂಬಾ ಕೆಲಸಗಳಿದೆ ಮಾಡಕ್ಕೆ, ಮಾಡಿದ್ದೆಲ್ಲ ಕೆಲಸ ಬೆಂಗಳೂರಲ್ಲಿ. ಬಟ್ ಈ ಒಂದು ಫೀಲ್ಡ್ಗೆ, ಡೆಲಿವರಿ ಫೀಲ್ಡ್ಗೆ ಬರ್ಬೇಕಂತ ಏನಕ್ಕೆ ಇಂಟ್ರೆಸ್ಟ್, ಏನು ಅನಿವಾರ್ಯ?
ಲಾಕ್ ಡೌನ್ ಎಫೆಕ್ಟ್ ಏನ್ ಮಾಡಕ್ಕಾಗಲ್ಲ. ಲಾಕ್ ಡೌನ್ ಮುಂಚೆ ಚೆನ್ನಾಗೈತೆ ಎಲ್ಲ. ನಾನು ಬೇರೆ ಕಂಪ್ನಿಯಲ್ಲೆಲ್ಲ ಮಾಡಿದ್ದೆ, ಒಂದು ಆಲ್ಮೋಸ್ಟ್ 25,000 ತಗೊಂತಿದ್ದೆ. ಅದಾದ್ಮೇಲೆಲ್ಲ ಎಫೆಕ್ಟ್ ಆಗಿದೆ ಅಂದ್ರೆ ವರ್ಕ್ ಎಕ್ಸ್ಪೀರಿಯನ್ಸ್, ಎಜುಕೇಶನ್ ಜಾಸ್ತಿ ಮಾಡಿರ್ಬೇಕು ಅಂತ ಇರ್ತಾ ಇತ್ತು. ಸೊ ಅದನ್ನೇ ಇದು ಪಾರ್ಟ್ ಟೈಮ್ ಆಗಿ ಮಾಡ್ತಾ ಇದ್ದೆ ನಾನು. zomato ಫುಲ್ ಟೈಮ್ ಮಾಡ್ತಾ ಇರ್ಲಿಲ್ಲ. ಪಾರ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಅದು ಎಕ್ಸ್ಪೀರಿಯನ್ಸ್ ಕೊಡ್ತು. ಸರಿ, ಇದೇ ಮಾಡ್ಕೊಳ್ಳೋಣ, ಯಾಕಂದ್ರೆ ಬೇರೆ ಕಂಪ್ನಿಗಾದ್ರೆ ಗ್ರೂಮಿಂಗ್, ಟೈಮಿಂಗ್ಸ್, ರಜೆಗಳು ಸಿಗಲ್ಲ, ಪರ್ಸನಲ್ ಐಡಿ ಸಿಗಲ್ಲ. ಅದೊಂದು ಪ್ರಾಬ್ಲಮ್ಗೋಸ್ಕರ ನಾ ಈ ಫೀಲ್ಡಿಗೆ.
ಅಂದ್ರೆ ನೀವ್ ಹೇಳೋ ಪ್ರಕಾರ ಅಂದ್ರೆ ಇವಾಗ ಸಂಬಳ ಅದೇ ರೀತಿಯಲ್ಲಿ ನಡೀತಾ ಇದೆ, ಬಟ್ ಖರ್ಚುಗಳು ಜಾಸ್ತಿ ಆಗ್ತಿದೆ. ಇದ್ರ ಬಗ್ಗೆ ಏನ್ ಹೇಳ?
ರೇಟ್ಗಳು ಜಾಸ್ತಿನೇ ಆಗ್ತಿದೆ. ಬಟ್ ಏನಂದ್ರೆ ಯಾರು ಕೇಳೋರ್ಗೆ, ಅಂದ್ರೆ ನಮ್ ಡೆಲಿವರಿ ಪಾರ್ಟ್ನರ್ಸ್ ಯಾರು ಕೇಳೋರ್ಗೆ ಅದು ಇದಿಲ್ಲ, ಯಾರು ರೆಸ್ಪಾಂಡ್ ಮಾಡೋರಿಲ್ಲ.
ಹೌದು
ಯಾಕಂದ್ರೆ ನಮ್ ಕಷ್ಟ ನಾವೇ ನೋಡ್ಕೊಬೇಕು, ಮನೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ನಾವೇ ದುಡಿಬೇಕು.
ಹೌದು.
ಇವಾಗ ಈ ಕಂಪ್ನಿಯಲ್ಲಿ ಪ್ರಾಬ್ಲಮ್ ಆಯ್ತಾ, ನಾವು ಇನ್ನೊಂದ್ ಕಂಪ್ನಿ ನೋಡ್ತೀವಿ. ಅದೆಲ್ಲ ಯಾವ್ದು ಜಾಸ್ತಿ ಸಿಗುತ್ತೆ, ಈ ಡೆಲಿವರಿ ಫೀಲ್ಡ್ ಅಲ್ಲೇ ನಮ್ಗೆ ಸಿಗೋದು. ಇನ್ ಯಾವ್ದ್ರಲ್ಲೂ ನಮ್ಗೆ ಅಷ್ಟು ಇದು ಸಿಗ್ತಾ ಇಲ್ಲ, ಅಮೌಂಟ್ಗಳು ಸಿಗ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ವೀಕ್ಲಿ 13 ಅವರ್, 14 ಅವರ್, 18 ಅವರ್ ಹಂಗೂ ಮಾಡಿದ್ದಾರೆ.
24 ಅವರ್, 18 ಅವರ್
ಹಂಗೂ ಮಾಡ್ತಾರೆ. 2 ಅವರ್, 2 ಅವರ್, 3 ಅವರ್ ರೆಸ್ಟ್ ಮಾಡ್ಕೊಂಡು ಮಾಡ್ಲೇಬೇಕಾಗುತ್ತೆ.
ಸ್ವಲ್ಪ
ಯಾಕಂದ್ರೆ ನಾವು ಏನಿಲ್ಲ ಕಮಿಟ್ಮೆಂಟ್ಗೆ ವರ್ಕ್ ಮಾಡ್ಬೇಕಂದ್ರೆ 25 to 30 ಮಾಡ್ಲೇಬೇಕು ತಿಂಗಳಿಗೆ.
ಅನಿವಾರ್ಯ.
ಅದು ಎಷ್ಟು ಆರಾಗೊಂಡ್ ಮಾಡ್ತೀವೋ ಅದು ನಮ್ಮ ಮೇಲೆ ಡಿಪೆಂಡ್.
ಇದ್ರ ಪ್ರಕಾರ ಅನ್ನೋ ಪ್ರಕಾರ ಅಂದ್ರೆ ಇವಾಗ ಬೇರೆ ಜಾಬ್ ಮಾಡ್ಬೇಕಾದ್ರೆ ಅವ್ರಿಗೆ ಒಂದ್ ಸಂಘಗಳು ಅಂತ ಇರುತ್ತೆ, ಅವ್ರೊಂದು ಸಹಾಯ ಮಾಡ್ತಾರೆ. ಸ್ವಿಗ್ಗಿಯಲ್ಲಿ ಅಥವಾ ಡೆಲಿವರಿ ಅಂದ್ರೆ ಸ್ವಿಗ್ಗಿ ಅಲ್ಲಿ zomato ಆಗ್ಲಿ, ಡೆಲಿವರಿ ಬಾಯ್ಸ್ ಏನಿದ್ದಾರೆ, ಡೆಲಿವರಿ ಒಂದು ಪ್ರಾಡಕ್ಟ್ ನಾಗ್ಲಿ ಊಟನಾಗ್ಲಿ ಈ ತರ ಮಾಡ್ತಿರೋ ಒಂದು ಕಾರ್ಮಿಕರಿಗಾಗ್ಲಿ ಡೆಲಿವರಿ ಬಾಯ್ಸ್ಗೆ ಸಂಘ ಸಂಘಟನೆಗಳು ಬೇಕಾಗುತ್ತಾ?
ಅವ್ರ ಕಷ್ಟಗಳನ್ನ ಕೇಳಕ್
ಇಲ್ಲ ಇಲ್ಲ, ಬೇಕಾಗುತ್ತೆ, ನಾನ್ ಬೇಡ ಅಂತ ಹೇಳ್ತಾ ಇಲ್ಲ, ಬೇಕಾಗತ್ತೆ. ಬಟ್ ಏನಂದ್ರೆ ಇವಾಗ ಈ zomato Swiggy ಅವರೆಲ್ಲ ಅವ್ರು ಬೆಳೆಯಕ್ಕೆ ನಮ್ಮನ್ನ ಯೂಸ್ ಮಾಡ್ಕೊಂತಾರೆ, ಓಕೆನಾ? ಒಂದು ನಾವ್ ಎಷ್ಟೇ ಕಷ್ಟಪಟ್ರು ಅದಕ್ಕೆ ಒಂದು ವ್ಯಾಲ್ಯೂ, ಇದು ಅಮೌಂಟ್ ಎಷ್ಟು ಕರೆಕ್ಟ್ ಆಗಿ ಪೇ ಮಾಡಲ್ಲ. ಒಂದೊಂದ್ ಆಪ್ ಪ್ರಾಬ್ಲಮ್ ಇರುತ್ತೆ. ನೈಟ್ ಅಲ್ಲಿ ಒಬ್ಬರು ನೈಟ್ ಮಾಡೋರು ಇದ್ದಾರೆ, ಸೇಫ್ಟಿ ಇರಲ್ಲ ಅವ್ರಿಗೆ.
ಸೇಫ್ಟಿ ಏನಾದ್ರು ಆದ್ರೆ ಅಪಾಯ ಆದ್ರೆ
ಹಾ, ಸೇಫ್ಟಿ ಇಲ್ಲ. ಏನಾದ್ರೂ ಹೆಂಗ್ ಇನ್ಫಾರ್ಮ್ ಮಾಡ್ತೀರಾ? ಯಾವ ಬಂದು ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ಟ ಅಂದ್ರೆ ಕಷ್ಟ. ಒಂದ್ ಬಂದು ಊಟ ಕಿತ್ಕೊಳಕ್ ಹೋಗಿ ನಮ್ಗೇನಾದ್ರು ಪ್ರಾಬ್ಲಮ್ ಮಾಡಿ ಹೋದ ಅಂದ್ರೆ ಯಾರಿಗ್ ಹೇಳೋಣ, ಏನ್ ಮಾಡೋಣ?
ತುಂಬಾ ತಡರಾತ್ರಿ ಏನಾದ್ರು
ಮೊಬೈಲ್ ಕಿತ್ಕೊಂಡು.
ಸ್ವಿಗ್ಗಿ ಅವ್ರ ಏನ್ ಕಂಪ್ನಿ ಎಲ್ಲಿ ಇಟ್ಟಿರ್ತಾರೋ ನಮ್ಗೆ
ಹಾ, ಎಲ್ಲೂ ಇಲ್ಲ ಸರ್. ಅವ್ರು ಕೊಟ್ಟಿರೋದೇ ಫೋನ್ ಅಲ್ಲಿ ಎಮರ್ಜೆನ್ಸಿ ಕಾಲ್ ಅಂತ. ಫೋನೇ ಕಿತ್ಕೊಂಡಾದ್ಮೇಲೆ ಯಾರು ಕಾಲ್? ಅವ್ರಿಗೆ ಪ್ರತಿಯೊಂದು ಟ್ರ್ಯಾಕಿಂಗ್ ಅಂತ ಇರುತ್ತೆ ಅಲ್ಲ, ನಾವು ಮಾಡ್ತಾ ಇರೋದ ಟ್ರ್ಯಾಕಿಂಗ್ ಅಂತ ಇರುತ್ತೆ.
ಇದು ಸತ್ಯ.
ಮತ್ ಗೊತ್ತಿಲ್ದಿರೋ ಜಾಗ ಇವ್ರು ಅಕ್ಸೆಪ್ಟೇ ಮಾಡ್ಬಾರ್ದು. ಔಟ್ ಆಫ್ the border ನಮ್ಗೆ ಏನೋ ಒಂದ್ ಸರ್ಕಲ್ ಅಲ್ಲಿ ಕೊಟ್ಟಿರ್ತಾರೆ, ಔಟ್ ಆಫ್ the border ಬರ್ಲೇಬಾರ್ದು ಕಸ್ಟಮರ್ಗೆ.
ಆ ತರ out of ಅವಾಗ ನಮ್ಗೆ ಅಪಾಯ ಜಾಸ್ತಿ ಆಗುತ್ತೆ.
ಹಾ, ಆ ಕಡೆಯಿಂದ ಏನಾದ್ರು ರೆಗ್ಯುಲರ್ ಕಸ್ಟಮರ್ಸ್ ಏನೋ ಆರ್ಡರ್ ಮಾಡ್ತಿದ್ರ ಆತರ ಹಾ, ನಮ್ಗೆ ಅನುಕೂಲ ಇರುತ್ತೆ, ಏ ಅವ್ರು ರೆಗ್ಯುಲರ್ ಕೊಡ್ತಿದಾರಪ್ಪ, ಆ ಏರಿಯಾ ಕಡೆ ಕೊಡ್ತಿದಾರೆ ಅಂತ.
ಅಲ್ಲಿ ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಗೊತ್ತಿರೋದು
ಕೆಲವು ಜಾಗ ಕೊಟ್ರೆ ನಿರ್ಜನ ಪ್ರದೇಶ, ಹಾ, ಭಯ ಆಗುತ್ತೆ, ಕರೆಂಟ್ಗಳು ಇರಲ್ಲ, ನಮ್ಗೂ ಭಯ ಅಲ್ಲ ಕೊಡ್ಬೇಕಂತ, ಸೇಫ್ಟಿ ಇರಲ್ಲ.
ಭಯ ಆಗುತ್ತೆ. ಏನಾದ್ರು ಒಬ್ರೇ ಇರ್ತೀರ,
ಹಾ, ಅದಕ್ಕೆ ಅಲ್ಲಿ ಯಾರೋ ಒಬ್ರು ಕೆಲಸ ಮಾಡ್ತಾರೆ, ಅವ್ನ್ ಎಲ್ಲೋ ಇರ್ತಾನೆ, ನಾನ್ ಎಲ್ಲೋ ಇರ್ತೇನೆ.
ಹಾ, ಏನು ಮಾಡಕ್ ಬೇರೆ ಒಂದ್ ಏರಿಯಾದಲ್ಲಿ ಇರ್ತಾರೆ.
ಹಾ, ಅದೊಂದ್ ಪ್ರಾಬ್ಲಮ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ.
ಸರ್, ನಾವು ಕೇಳಿದೀವಿ ತುಂಬಾ ಜನ ನಂಬಿರೋ ತರ ಇದು ಮಿತ್ತೋ ಗೊತ್ತಿಲ್ಲ, ಬಟ್ ತಿಂಗಳಲ್ಲಿ 50,000 60,000 ದುಡಿಬಹುದು ಡೆಲಿವರಿ ಬಾಯ್ ಆಗಿ ಅಂತಾರೆ. ನಿಮ್ಮ ಪ್ರಕಾರ ಆನೆಸ್ಟ್ ಆಗಿ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಎಷ್ಟು ಒಂದು ಸಂಪಾದನೆ ಮಾಡ್ಬೋದು?
ಸರ್, ಒಂದ್ ತಿಂಗಳಿಗೆ 25ರಿಂದ 30 ಆಗುತ್ತೆ ಸರ್.
ಖರ್ಚೆಲ್ಲ ಕಳೆದು.
ಹಾ, ಖರ್ಚೆಲ್ಲ ಕಳ್ದು ಅಲ್ಲ, ಖರ್ಚೆಲ್ಲ ಸೇರಿ ಒಂದ್ 25-30 ಒಳಗೇನೆ ಆಗತ್ತೆ. ಹೆಂಗೆ ಆನೆಸ್ಟ್ ಆಗಿ ದುಡಿತೀವಿ ಅಂದ್ರೆ, ಯಾಕಂದ್ರೆ ನಾವು ಮನುಷ್ಯ.
ಹೌದು,
ಇವಾಗ ಏನಂದ್ರೆ ಬಿಸಿಲು ಟೈಮಲ್ಲೂ ವರ್ಕ್ ಮಾಡ್ತೀವಿ, ಮಳೆ ಟೈಮಲ್ಲೂ ವರ್ಕ್ ಮಾಡ್ತೀವಿ.
ಇವಾಗ ಬೇಸಿಗೆ ಎಲ್ಲ ತುಂಬಾ ಕಷ್ಟ.
ಇವಾಗ ಬೇಸಿಗೆಗಾಲ ಆಗ್ತಾನೆ ಇಲ್ಲ, ಯಾರಿಗೂ ಆಗ್ತಾ ಇಲ್ಲ. ಸೊ ಅದಕ್ಕೆ ಅಂತ ಅವರು ಕೊಡೋ ಅಮೌಂಟ್ ಸಾಕಾಗ್ತದೆ.
ಅಂದ್ರೆ ಇನ್ಕ್ರೀಸ್ ಮಾಡ್ಬೇಕು ಸ್ವಲ್ಪ.
ಹಾ, ಇನ್ಕ್ರೀಸ್ ಮಾಡ್ಬೇಕು. ಹೆಂಗಂದ್ರೆ ಬಿಸ್ನೆಸ್ ಮಾಡ್ತಾವ್ರೆ, ಮತ್ತೆ ನೈಟ್ ಟೈಮ್ ಮಾಡ್ತಾರೆ.
ಅದಕ್ಕೆ ಏನಾದ್ರು ಇನ್ಸೆಂಟಿವ್ ಜಾಸ್ತಿ
ಹಾ, ಅದಕ್ಕೇನೋ ಒಂದ್ ಸೇಫ್ಟಿ ಪ್ರಿಕಾಷನ್ ಅಲ್ಲಿ ಹೆಲ್ತ್ ಇದೆಲ್ಲ ಕಂಪ್ನಿ ಕಡೆಯಿಂದ ಇದೆ. ಅದ್ ಯಾವಾಗ ಆಗ ಆದ್ಮೇಲೆ, ಆಗಾಗ ಮುಂಚೆ ಏನ್ ಸೇಫ್ಟಿ ಕೊಟ್ಟಿದ್ದಾರೆ?
ಅದಾದ್ಮೇಲೆ.
ಏನು ಇಲ್ಲ.
ಹೌದು, ಅದಕ್ಕೆ ಮುಂಚೆ ಪ್ರೀ ಪ್ಲಾನ್ ಬೇಕು,
ಅದಕ್ಕೆ ಸೇಫ್ಟಿ ಗ್ಯಾಜೆಟ್ಸ್ ಏನಾದ್ರು ಒಂದು ಎಮರ್ಜೆನ್ಸಿ ಏನಾದ್ರು ಒಂದು ಐಟಮ್ ಕೊಟ್ರೆ ಅವ್ರಿಗೆ ಒಂದು ಹೋಗೋ ತರ.
ಪ್ರೊವೈಡ್ ಆತರ ಒಂದು ಅನುಕೂಲ ಮಾಡ್ಕೊಡ್ಬೇಕು, ಮೆಜರ್ಸ್ ಕೊಟ್ರೆ ನಮ್ಗೆ ಚೆನ್ನಾಗಿ.
ಮೊಬೈಲ್ ಬಿಟ್ಟು ಬೇರೆ ಏನೋ ಸೇಫ್ಟಿ ಇದಿರ್ತಾರ, ಮೆಜರ್ಮೆಂಟ್ ಕೊಟ್ರೆ ನಮ್ಗೂ ಒಂದ್ ಸೇಫ್ಟಿ ಇರುತ್ತಲ್ವಾ? ನಾವು ನೈಟ್ ಎಲ್ಲ ಮಾಡ್ಬೋದು, ಡೇ ಮಾಡ್ಬೋದು. ಅವ್ರು ನಂಬಿ ಬಂದಿದೀವಿ ಒಂದ್ ಕಂಪ್ನಿನ ಅಂದ್ಮೇಲೆ ಅವ್ರಿಗೂ ನಾವು ಕೆಲಸ ಮಾಡ್ಕೊಡ್ತಾ ಇದೀವಿ, ಅವರು ಬೆಳೀತಾ ಇದಾರೆ, ಅವ್ರಿಗೂ ಒಂದು ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದೆ ಅಂದ್ರೆ ನಮ್ಮಂತವ್ರು ಯಾರು ಕಾಣಿಸ್ತಾ ಇಲ್ಲ, ಡೆಲಿವರಿ ಪಾರ್ಟ್ನರ್ಸ್ ಯಾರು ಕಾಣಿಸ್ತಾ ಇಲ್ಲ.
ಹೌದು, ಕರೆಕ್ಟ್.
ಒಬ್ಬೊಬ್ರು ಮಾತ್ರ ಟೈಮ್ ಪಾಸ್ ಬರ್ತಾರೆ, ಪಾರ್ಟ್ ಟೈಮ್ ಅವ್ರು ಮಾಡ್ಕೊಂತಾರೆ, ಅವ್ರಿಗೂ ಬೆನಿಫಿಟ್ಸ್ ಇದೆ, ಪ್ರಾಬ್ಲಮ್.
ಪರ್ಮನೆಂಟ್ ಆಗಿ ಮಾಡೋರು ತುಂಬಾ ಇದು
ಹಾ, ಪರ್ಮನೆಂಟ್ ಆಗಿ ಇದನ್ನೇ ನಂಬ್ಕೊಂಡು ತಿಂಗಳಿಗೆ ಕಮಿಟ್ಮೆಂಟ್ ಇಟ್ಕೊಂಡು ಮಾಡೋರು ಇದಾರಲ್ಲ, ತುಂಬಾನೇ ರಿಸ್ಕ್ ಇದೆ.
ಜೀವನ ಮಾಡ್ತಾರೆ. ಅವ್ರನ್ನ ಸ್ವಿಗ್ಗಿ ಕಂಪನಿ ಸ್ವಲ್ಪ ನೋಡ್ಕೋಬೇಕಂತ.
ಹಾ ಹೌದು, Swiggy ಮಾಡೋದು ಯಾರು ಕೇರೆ ತಗೊಂತಾ ಇಲ್ಲ. ಅಂದ್ರೆ ಏನ್ ತಕ್ಕ ಮಟ್ಟಿಗೆ ಕೊಡ್ತಿದಾರೆ, ಏ ಮಾಡ್ಕೊಂಡ್ ಹೋಗಪ್ಪ ಇಷ್ಟೇ ಅನ್ನೋ ತರ ಮಾಡ್ತಿದಾರೆ ಅಷ್ಟೇ. ಬಟ್ ಅಷ್ಟು ನಮ್ಗೆ ಜಾಸ್ತಿ ಕೊಡ್ತಾರೆ ಅಂತ ಅನ್ನಲ್ಲ, ಅವ್ರು ಕೊಟ್ಟ ಈಸ್ಕೊಳ್ಳಿ ಅನ್ನೋ ತರ ಮಾಡ್ತಾರೆ.
ನಿಮ್ಗೆ ಕರೆಕ್ಟ್ ಆಗಿರೋ ಒಂದು ವ್ಯಾಲ್ಯೂ ಕೊಡ್ತಾರೆ ಅಂತ.
ವ್ಯಾಲ್ಯೂನಲ್ಲ ಸರ್, ಕಸ್ಟಮರ್ ಏನಾಗ್ಲಿ ರೆಸ್ಟೋರೆಂಟ್ ಏನಾಗ್ಲಿ, ಒಂದೊಂದ್ ಟೈಮ್ ಕಸ್ಟಮರ್ ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ, ಎಲ್ಲಾರು ಹಂಗೆ ಅಂತ ಹೇಳಕ್ಕಾಗಲ್ಲ.
ಎಲ್ಲ ಒಂದು
ಹಾ, ಸೇಮ್ ರೆಸ್ಟೋರೆಂಟ್ ಅಷ್ಟೇ, ರೆಸ್ಟೋರೆಂಟ್ ಅವರು ಏನೋ ಒಂಥರ, ರೆಸ್ಪಾಂಡೇ ಮಾಡಲ್ಲ ಸರಿಯಾಗಿ. ಈಗ ಈ ಕ್ಲೌಡ್ ಕಿಚನ್ ಅಂತ ಆಗ್ಬಿಟ್ಟಿದೆ ತುಂಬಾನೇ. ನೋಡಿ, ಇಲ್ಲಂತೂ ಓಕೆ, ಇಲ್ಲೇನ್ ಪ್ರಾಬ್ಲಮ್ ಇಲ್ಲ. ಕೆಲವು ರೆಸ್ಟೋರೆಂಟ್ ಕ್ಲೌಡ್ ಕಿಚನ್ ಆಗಿದೆ, ಅಲ್ಲಿ ಹೋಗಿ ಕೇಳಿದ್ರು ಏನಪ್ಪಾ ಆಗ್ತಿದ್ಯಾ, ಕಾಯಿಸ್ತಾರೆ.
ತುಂಬಾ ಕಾಯಿಸ್ತಾರೆ.
ನಾವು ಒಂದ್ ಟೈಮಿಗೆ ಕಾಯ್ತೀವಿ. ಆರ್ಡರ್ ಮಾಡಿ ನಮ್ಗೆ ಎಲ್ಲೋ ಇರ್ತಾರೆ. ಅಲ್ಲಿ ವೇಟ್ ಮಾಡಿ ನಾವು ಫೈಟ್ ಮಾಡಿ ಐಟಮ್ ಇದೆಯಲ್ಲ ಅಂತ ಕೇಳ್ಕೊಂಡು ನಾವು ತಗೊಂಡ್ ನಮ್ ಜಾಬ್.
ತಗೊಂಡು ಅವ್ರು ತಲುಪಿಸಿ.
ಅವ್ರಿಗೇನಾರು ಐಟಮ್ ಒಂದಿಲ್ಲ ಅಂದ್ರೆ ಅವ್ರು ಫಸ್ಟ್ ಇನ್ಫಾರ್ಮ್ ಮಾಡ್ಬೇಕಾದ್ರೆ ನಮ್ಗೆ. ಅವ್ರೇನ್ ಮಾಡ್ತಾರೆ, ಬೇರೆ ಬೇರೆ ಐಟಮ್ ಅಲ್ಲಿ ನಮ್ಮನ್ನ ಮರ್ತೋಗ್ಬಿಡ್ತಾರೆ. ಯಾಕಂದ್ರೆ ಒಂದ್ 10-15 ಆರ್ಡರ್ಸ್ ಬಂದಿರುತ್ತೆ, ನನ್ನಲ್ಲಿ ಒಂದ್ ಐಟಮ್ ಖಾಲಿ ಆಗಿರುತ್ತೆ. ನಾನ್ ಬಂದ್ ಕೇಳೋತಂಗ ಅವ್ರು ಹೇಳಲ್ಲ.
ಲಾಸ್ಟ್ ಕ್ವಶನ್, ನಿಮ್ಮ ಒಂದು ಸ್ವಿಗ್ಗಿ ಜರ್ನಿಯಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ಇದೊಂದು ಆಲ್ಮೋಸ್ಟ್ ಲಾಕ್ಡೌನ್ ಎಫರ್ಟ್ ಇಂದ 21.
21 ಇಂದ ಮಾಡ್ತಾ ಇದ್ದೀರಾ.
21 ಇಂದ, 20 ಇಂದ ಪಾರ್ಟ್ ಟೈಮ್ ಮಾಡ್ತಿದ್ದೆ, 21 ಇಂದ ಫುಲ್ ಟೈಮ್.
21. ಈ ಒಂದಿಷ್ಟು ವರ್ಷ ಜರ್ನಿಯಲ್ಲಿ ನಿಮ್ಮ ಒಂದು ಗುಡ್ ಎಕ್ಸ್ಪೀರಿಯನ್ಸ್, ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಹೇಳ್ಬೋದಾ?
ಗುಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಅಚಾನಕ್ ಆಗಿ ಕಸ್ಟಮರ್ ಫುಡ್ ಆರ್ಡರ್ ಮಾಡಿದ್ರು, ಅದು ವೆಜ್ ಫ್ರೈಡ್ ರೈಸ್ ಏನೋ. ಅಚಾನಕ್ ಆಗಿ ಕಾಲ್ಸ್ ಬಂತು, ಇಮಿಡಿಯೇಟ್ ಆಗಿ ಹೋಗೋ ತರ ಬಂತು. ಆಲ್ಮೋಸ್ಟ್ ಪೇಮೆಂಟ್ ಮಾಡ್ಬಿಟ್ಟಿದ್ರು. ಏನ್ ವ್ಯಾಲ್ಯೂ ಒಂದು ಅಬೌ ಒಂದು 200 ಇರುತ್ತೆ. ಒಳ್ಳೆ ಫ್ರೈಡ್ ರೈಸ್ ಸೂಪರ್ ಆಗಿತ್ತು.
ಒಂದು
ಅವ್ರು ಕೊಟ್ರು, ಇಲ್ಲ ಸರ್ ಪೇ ಮಾಡಿದೀನಿ ಪರವಾಗಿಲ್ಲ ತಿನ್ಕೊಳ್ಳಿ, ನಮ್ಗೆ ಕೊಟ್ಬಿಟ್ರು.
ನಿಮ್ಗೆ ಗೊತ್ತು, ಕರ್ಸ್ಬಿಟ್ಟು ನಿಮ್ಗೆ
ನಾನು ಕೊಟ್ರು. ಯಾಕಂದ್ರೆ ನಂದು ಊಟ ಆಗಿಲ್ಲ ನೈಟ್ ಅಲ್ಲಿ, ಅವ್ರು ಇರ್ಲಿಲ್ಲ. ಸಡನ್ ಆಗಿ ಅವರು ಇಲ್ಲ ಸರ್ ಕಾಲ್ಸ್ ಬಂತು, ಹೋಗೋ ಎಮರ್ಜೆನ್ಸಿ ಬಂತು, ಆ ತರ ಅದೊಂದು.
ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್.
ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಸ್ಯಾಟರ್ಡೆ ಸಂಡೇ ಸ್ವಲ್ಪ ರೋಡಲ್ಲಿ ಕೇರ್ಫುಲ್ ಆಗಿ ಓಡಾಡ್ಬೇಕು. ಯಾಕಂದ್ರೆ ಡ್ರಿಂಕ್ ಅಂಡ್ ಡ್ರೈವ್ ತುಂಬಾನೇ ನಡೀತಾ ಇರುತ್ತೆ.
ವೀಕೆಂಡ್ಸ್
ಆ ವೀಕೆಂಡ್ಸ್ ಟೂ ವೀಲರ್ ಆಗ್ಲಿ ಫೋರ್ ವೀಲರ್ ಆಗ್ಲಿ ತುಂಬಾ ಭಯಂಕರ ಬರ್ತಾ ಇರ್ತಾರೆ. ನಾವೇನೇ ತಪ್ಪಾಗಿ ಏನಾದ್ರು ಏನ್ ಸರ್ ಹಿಂಗ್ ಅಡ್ಡ ಬಂದ್ಬಿಟ್ರೆ ಅಂದ್ರೆ ಜಗಳ ಹೊಡೆಯಕ್ಕೆ ಬರೋದು, ಆ ತರ ಆಗತ್ತೆ. ಬಟ್ ಏನ್ ಮಾಡೋಣ, ನಾವ್ ಎಷ್ಟೇ ಕೇರ್ಫುಲ್ ಆಗಿ ತಗೊಂಡ್ರು ನಮ್ ಲೈಫ್ ನಡಿಬೇಕನ್ನ ನಾವ್ ತಲೆ ಬಗ್ಸ್ಕೊಂಡು.
ಕೆಲಸ ಮಾಡಲೇಬೇಕು.
ಹೌದೌದು.
ಓಕೆ ಸರ್, ಒಳ್ಳೇದಾಗ್ಲಿ. Thank you, thank you so much.
Thank you, thank you.
Thank you.